ಈಗ ಸನ್ಮಾನ್ಯ ಅಧ್ಯಕ್ಷರೇ, ಇದೊಂದು ಗಾಢವಾದ ಸಮಸ್ಯೆ.
ಇಲ್ಲೆಲ್ಲ ನೀವು ಮಾತಾಡಿ.
ಈ ರಾಜ್ಯದಲ್ಲಿ ನಿರುದ್ಯೋಗಿ ಸಮಸ್ಯೆ ಈ ದೇಶದಲ್ಲಿ ತಾಂಡವಾಡ್ತಾ ಇರುವಂತ ಸಂದರ್ಭದಲ್ಲಿ ಬಹಳ ಜನ ಗ್ರಾಜುಯೇಟ್ಸು ಎಲ್ಲರೂ ಸೇರಿ ಹೊರಗುತ್ತಿಗೆ ಈ ಹಾಸ್ಪಿಟಲ್ ಕಸ ಹೊಡೆಯಕ್ಕೂ ಸೇರ್ಕೊಂಡಿದ್ದಾರೆ. ಗ್ರಾಜುಯೇಟ್ಸ್ ಆದಂತರು ನಾನು ಪರೀಕ್ಷೆ ಮಾಡಿದೆ. ಅದರಿಂದ ಅವ್ರನ್ನ ಹೆಂಗ್ ನಡೆಸ್ಕೊತಾ ಇದ್ದಾರೆ ಈ ಕಂಪನಿಯವರು ಅಂದ್ರೆ, ಯಾರು ಗುತ್ತಿಗೆದಾರ ಇರ್ತಾನೆ, ಹೊರಗುತ್ತಿಗೆಯ ನೌಕರನ್ನ ಜನಗಳನ್ನ ಸಪ್ಲೈ ಮಾಡೋ ಏಜೆಂಟ್ಗಳಿದಾರಲ್ಲ, ಇವ್ರಿಗೆ ಜೀವನದಲ್ಲಿ ಒಳ್ಳೇದಾಗಲ್ಲ. ಇವ್ರಿಗೆ ಇವ್ರು ಮಾಡ್ತಾ ಇರೋಂಥ ಕರ್ಮಕಾಂಡ ಪಾಪ ಸರ್ಕಾರಕ್ಕೆ, ಮಂತ್ರಿಗಳಿಗೆ, ನಮ್ಮ ಕಾರ್ಮಿಕ ಸಚಿವರಿಗೆ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ.
ಕರೆಕ್ಟ್ ಅದ ಶಿವಲಿಂಗೇಗೌಡ ನಿಮ್ಮ.
ಹಾಸ್ಪಿಟ್ಲಲ್ಲಿ ಮಾಡ್ಕೋತಾರೆ, ಹತ್ತು ಹದಿನೈದು ಜನ ಸಪ್ಲೈ ಮಾಡಕ್ ಮಾಡ್ಕೋತಾರೆ ಇವ್ರನ್ನ. ಅವ್ರಿಗೆ ಎಷ್ಟು ಕೊಡ್ತಾರೆ ಗೊತ್ತಾ? ಇವ್ರು ಹದಿನೈದು ಸಾವಿರ ರೂಪಾಯಿ ಕೊಟ್ರೆ ಅವನಿಗೆ ಹದಿನೇಳು ಹದಿನೆಂಟು ಕೊಡ್ತಾರೆ. ಅವ್ರಿಗೆ ಹತ್ತು ಸಾವಿರ ಹನ್ನೊಂದು ಸಾವಿರ ಕೊಡ್ತಾರೆ. ಅವು ಕಂಪ್ಲೇಂಟ್ ತಗೊಂಡು ನಮ್ಮ ಮಂತಕ್ ಬರ್ತವೆ. ನಾವು ಹೋಗಿ ಕೇಳಿದ್ರೆ ಏನ್ ಮಾಡೋಣ, ಅಲ್ಲೈತೆ ಖರ್ಚು ಇಲ್ಲೈತೆ ಖರ್ಚು ಅಂತ. ಅವನಿಗೇನೈತೆ ಖರ್ಚು ಆ ಕಾಂಟ್ರಾಕ್ಟರ್ಗೆ? ಅವನು ಹದಿನೇಳು ಜನನ ಜನನ ಹಿಡ್ಕ ಬಂದು ಕೆಲಸ ಮಾಡಿಸೋದು ಅಷ್ಟೇ ಒಂದ್ ಕೆಲಸ. ಅವನಿಗೇನ್ ಖರ್ಚಿರುತ್ತೆ? ಅದ್ರಲ್ಲಿ ಯಾರು ಏನ್ ಕೇಳಕ್ ಬರ್ತಾರ ಅವನಿಗೆ? ಅವನು ಹೇಳ್ತಾನೆ ಹದಿನೇಳು ಹತ್ತು ಸಾವಿರ ಅಂದ್ರೆ ಅದೈತೆ ಇದೈತೆ ಅಂದ. ಸಿಕ್ಕಾಬಟ್ಟೆ ಜಗಳ ಮಾಡಿದ್ವಿ. ಇದು ಒಂದೇ ಅಲ್ಲ, ಕ್ಯೂ ಎನ್ ಎಸ್ ಕಂಪ್ನಿಯಿಂದ ಹಿಡಿದು ಏನೇನು ಕಂಪ್ನಿಗಳು ಈ ಸಪ್ಲೈ ಮಾಡ್ತಾರೆ, ಜನಗಳನ್ನ ಸಪ್ಲೈ ಮಾಡೋದು ಇದು.
ಓಕೆ,
ಜನಗಳನ್ನ ಸಪ್ಲೈ ಮಾಡ್ತಾ ಇಲ್ಲ ಇವರು, ಜನಗಳನ್ನ ತಲೆ ಹಿಡಿತಾವ್ರಿ ಇವರು, ತಲೆ ಹಿಡಿತಾವ್ರಿ ಇವರು ಈ ಕಂಪನಿಗಳು.
ಆಯ್ತು, ಸಲಹೆ
ಈ ರೂಲ್ಸ್ ಚೇಂಜ್ ಆಗ್ಬೇಕು, ಈ ಈ ಕಾನೂನು ಬದಲಾವಣೆ ಆಗ್ಬೇಕು.
ಆಯ್ತು
ಆ ಏನು ನಿರ್ಗತಿಕರು ಪಾಪ ಹತ್ತು ಸಾವಿರ ಹತ್ತು ಸಾವಿರ ಎಂಟು ಸಾವಿರಕ್ಕೆ ಹೋಗಿ ಅಲ್ಲಿ ಜೀವನ ಮಾಡ್ತಾ ಇದಾರೆ, ಅವ್ರ ಬಾಳಿಗೆ ಒಂದು ಬೆಳಕು
ಅಧ್ಯಕ್ಷರೇ,
ಆಯ್ತು ಬಿಡಿ.
ಕೊಡ್ಬೇಕು.
ಅಧ್ಯಕ್ಷ,
ಇದು ಈ ಚರ್ಚೆ, ದೊಡ್ಡ ಚರ್ಚೆ
ಕೊಬ್ಬರಿ ಮಂಜಾರ ಕೊಬ್ಬರಿ
ಅಧ್ಯಕ್ಷ,
ಆಗ್ಬೇಕಿದು ಈ ಸದನದಲ್ಲಿ.
ಕೊಬ್ಬರಿ ಶಿವಲಿಂಗ ಅವರೇ.
ಅಂತ ನಿರ್ಗತಿಕರಿಗೆ
ಅಧ್ಯಕ್ಷರೇ,
ಆಯ್ತು ಸರ್, ಮುಗೀತಲ್ಲ
ಪಾಪ ಬಡವರ
ಎದ್ದೇಳು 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 ಎದ್ದೇಳು.
ಈಗ ಪೂರಕವಾಗಿ.
ಅಧ್ಯಕ್ಷರೇ,
ನಮ್ಮ ಪಾರ್ಟಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದು ಒಂದು ನಿಮಿಷ
ಸರ್. ಉತ್ತರ ಕೇಳುವ ಸರ್, ಅವ್ರ ಉತ್ತರ ಕೇಳುವ, ಉತ್ತರ ಉತ್ತರ ಕೇಳುವ, ಮಂತ್ರಿಗಳ ಉತ್ತರ ಕೇಳಿ.
ಕೂತ್ಕೊಳ್ಳಿ.
ಬಸಂತಪ್ಪ ಕೂತ್ಕೊಳ್ಳಿ, ಉತ್ತರ ಕೇಳಿ.
ಈಗ ಅಧ್ಯಕ್ಷರೇ, ಒಂದು ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ,
ಬಸಂತಪ್ಪ ಕೂತ್ಕೊಳ್ಳಿ.
ಹೇಳ, ಒಂದು ನಿಮಿಷ ಇತ್ತಾಗ. ಅಧ್ಯಕ್ಷರೇ, ಅಧ್ಯಕ್ಷರೇ, ಆ ಎರಡು ಎರಡು ಅಧ್ಯಕ್ಷರೇ, ಇದೇನಾಗಿದೆ ಅಧ್ಯಕ್ಷರೇ?
ಶಿವಲಿಂಗೌಡ್ರೆ.
ಅಣ್ಣ ಇಲ್ಲಣ್ಣ, ಆಯ್ತು ಬಿಡಣ. ಅಧ್ಯಕ್ಷರೇ, ಇದೇನಾಗಿದೆ, ಇಡೀ ರಾಜ್ಯದಲ್ಲಿ ಒಂದು ಏನು ಕಾಂಟ್ರಾಕ್ಟ್ ತಗೊಂಡು ಆಸ್ಪತ್ರೆಗಳಿಗೆ ಬೇಬಿಲಾಗಿ ಕೊಡ್ತಾರೆ, ದೊಡ್ಡ ದಂಧೆ ಅಧ್ಯಕ್ಷರೇ ಇದು. ಇದನ್ನ ಏನಾದ್ರು ಮಾಡಿ ಸರ್ಕಾರ ಏನ್ ಮಾಡ್ತು ಅಂದ್ರೆ, ಡೈಲಿ ವೇಜ್ ಕೊಟ್ರೆ ಅವ್ರಿಗೆ ಆ ಹಕ್ಕು ಬರ್ತದೆ ಅಂತೇಳಿ ಅದು ತಪ್ಪಿಸ್ಲಿಕ್ಕೋಸ್ಕರ ಈ ಮೆಥಡ್ ಮಾಡಿದ್ರು. ಆದ್ರೆ ಇವತ್ತೇನು ಇವತ್ತು ಸರ್ಕಾರದಿಂದ ಹದಿನೆಂಟು ಸಾವಿರ ಕೊಡ್ತಾರೆ, ನನ್ನ ಪ್ರಕಾರ ಅವ್ರಿಗೆ ಮುಟ್ತಾ ಇರ್ತಕ್ಕಂಥದ್ದು ಹತ್ತು ಸಾವಿರ ಮಾತ್ರ. ಅವ್ರೇನ್ ಹೇಳ್ತಾರೆ, ಒಂದ್ ಕಡೆ ಜಿ ಎಸ್ ಟಿ ಅಂತ ಹೇಳ್ತಾರೆ, ಇನ್ನೊಂದ್ ಕಡೆ ಅಣ್ಣ ಹೇಳ್ದಂಗೆ ಆಫೀಸ್ ಎಕ್ಸ್ಪೆಂಡಿಚರ್ ಅಂತ ಹೇಳ್ತಾರೆ.
ಇವೆಲ್ಲ ಅಧ್ಯಕ್ಷರೇ, ಇದಕ್ಕೆ ಕಾರ್ಮಿಕ ಸಚಿವರು ಬಹಳ ಪ್ರಬುದ್ಧರು ಕೂಡ, ಬಹಳ ಜನರ ಬಗ್ಗೆ ಕಾಳಜಿ ತೆಗೆದಿದ್ದಾರೆ. ಈ ಇಲಾಖೆಯಲ್ಲಿ ಇವತ್ತು ಎಷ್ಟಿದೆ ಅಂತ ಹೇಳ್ತಂದ್ರೆ, ಈ ಕಾರ್ಮಿಕರು ಯಾವ ಕಾರ್ಮಿಕರಾಗ್ಬೋದು, ಕಾರ್ಮಿಕರು ಕೂಡ ಅನೇಕ ಸೌಲಭ್ಯಗಳು ಮಧ್ಯವರ್ತಿಗೆ ಪಾಲಾಗ್ತಾ ಇದ್ದಾವೆ, ಕಾಂಟ್ರಾಕ್ಟ್ ಬೇಸಿಸ್. ಆದ್ರೆ ದಯಮಾಡಿ ಇವತ್ತು ಸಚಿವರು ಗಮನ ಹರಿಸ್ಬೇಕು. ಇವತ್ತೇನು ಜನ ಅಲ್ಲಿ ಬರ್ತಕ್ಕಂಥ ಲೇಬರ್ ಕ್ಲಾಸ್, ಹಾಸ್ಪಿಟಲ್ ಟಾಯ್ಲೆಟ್ ಕ್ಲೀನ್ ಮಾಡ್ತಕ್ಕಂಥವ್ರು, ಒರೆಸ್ತಕ್ಕಂಥವ್ರು, ಅನೇಕ ಇಲಾಖೆಗಳಲ್ಲಿ ಲೇಬರ್ ಕ್ಲಾಸು.
ಸ್ಪೆಸಿಫಿಕ್ ಆಗಿ
ಅದಕ್ಕೆ ಸಮಗ್ರವಾಗಿ ಏನಾದರೂ ಕೂಡ ತಾವು ಯೋಚನೆ ಮಾಡಿ ಆ ಪತ್ತಿದ ಹೊರತಂದು ಕನಿಷ್ಠ ಪಕ್ಷ ಹಿಂದೆ ಏನಿತ್ತು ನೇರವಾಗಿ ಹಣ ಪಾವತಿ ಮಾಡುವ ವ್ಯವಸ್ಥೆಯನ್ನ ಮಾಡಬೇಕು ಅಂತೇಳಿ ನಾನು ಇಡೀ ಕರ್ನಾಟಕ ರಾಜ್ಯದ ಕಾರ್ಮಿಕರ ಪರವಾಗಿ ವಿನಂತಿ ಮಾಡ್ತೀನಿ.
ಬಸವಣ್ಣ ಕೂತ್ಕೊಳ್ಳಿ, ಉತ್ತರ ಕೇಳಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ಕಾಂಟ್ರಾಕ್ಟ್ ಲೈಸೆನ್ಸ್ ಲೇಬರ್ ಅಂತ ನಾವೇನು ಹೇಳ್ತೀವಿ, ಇದು ಕನಿಷ್ಠ ಇಪ್ಪತ್ತು ಜನ ಇದ್ದರೆ ಮಾತ್ರ ನಾವು ಲೈಸೆನ್ಸ್ ಇಶ್ಯೂ ಮಾಡ್ತೀವಿ. ನಮ್ಮ ಸರ್ಕಾರದ ವತಿಯಿಂದ ಬಸವಂತಪ್ಪನವರು ನಮಗೆ ಕೇಳಿರ್ತಕ್ಕಂಥ ಮಾಹಿತಿಯಲ್ಲಿ ಸರ್ಕಾರದಲ್ಲಿ ಎಷ್ಟು ಜನ ಕಾಂಟ್ರಾಕ್ಟರ್ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾನ್ನೂರ ಐದು ಜನ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ಜಿಲ್ಲಾವಾರು ತಾಲೂಕುವಾರು ಮಾಹಿತಿಯನ್ನು ಕೊಟ್ಟಿದ್ದೀನಿ, ಸದನ ಕೂಡ ಹೇಳ್ತಾ ಇದ್ದೇನೆ. ಈ ನಾನ್ನೂರ ಐದು ಜನ ಏನು ಕಾಂಟ್ರಾಕ್ಟರ್ ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ಎಂಪ್ಲಾಯ್ ಮಾಡಿರ್ತಕ್ಕಂಥದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಐವತ್ತು ಸಾವಿರಕ್ಕೂ ಚಿಲ್ಲರೆ ಇದೆ.
ಇಕ್ಬಾಲ್ ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷ, just give the correct number. ಇವತ್ತು ಔಟ್ಸೋರ್ಸ್ನಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು region wise totally four hundred and five contractors. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವುದು ನಮ್ಮ ಡಿಪಾರ್ಟ್ಮೆಂಟ್ ವೈಸ್ ಇರ್ತಕ್ಕಂಥ ಔಟ್ಸೋರ್ಸ್ ಇರ್ತಕ್ಕಂಥ ಏನು ಹೊರೆಗುತ್ತಿಗೆದಾರರಿದ್ದಾರೆ, ಇದು ಕೇವಲ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಕ್ಕಂಥವ್ರು ನಾನ್ನೂರ ಐದು ಕಾಂಟ್ರಾಕ್ಟರ್ ಇದ್ದಾರೆ. ಅವರು ಸುಮಾರು ಇವತ್ತು ಐವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೈದು ಜನ ಕೆಲಸ ಮಾಡ್ತಾರೆ ಸಭಾಧ್ಯಕ್ಷರೇ. ಎರಡನೇದು ವಿಶೇಷವಾಗಿ ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಇವತ್ತು ಇಪ್ಪತ್ತೇಳು ಸಾವಿರದ ಇನ್ನೂರ ಇಪ್ಪತ್ತ್ ಮೂರು ಕಾಂಟ್ರಾಕ್ಟ್ ಲೈಸೆನ್ಸ್ಗಳನ್ನ ಇಶ್ಯೂ ಮಾಡಿದ್ದೀವಿ. ಅದರಲ್ಲಿ ಪ್ರೈವೇಟ್ ಸುಮಾರು ಇಪ್ಪತ್ತೇಳು ಸಾವಿರದ ಇನ್ನೂರ ಇಪ್ಪತ್ತ್ ಮೂರು ಟೋಟಲ್ನಲ್ಲಿ ನಾನ್ನೂರ ಐದು ನಮ್ಮ ಸರ್ಕಾರವಿದ್ದಾವೆ. ಒಟ್ಟಾರೆ ನಮ್ಮಿರ್ತಕ್ಕಂಥ ಸರ್ಕಾರದ ಇರ್ತಕ್ಕಂಥ ಡಾಕ್ ಮಾಹಿತಿ ಪ್ರಕಾರ ಇಪ್ಪತ್ತೆರಡು ಲಕ್ಷದ ತೊಂಬತ್ಮೂರು ಸಾವಿರದ ಎಂಬತ್ತೊಂದು ಜನ ಈ ಔಟ್ಸೋರ್ಸ್ ಕಾಂಟ್ರಾಕ್ಟ್ನಲ್ಲಿ ಕೆಲಸ ಮಾಡ್ತಿರ್ತಾರೆ. ಇದು ವಿಶೇಷವಾಗಿ ನಮ್ಮ ಶಾಸಕರಾಗಿರ್ತಕ್ಕಂಥ ಮಹಾಂತೇಶ್ವರವರು ನಮ್ಮ ಸರ್ಕಾರ ಬಂದ ನಂತರ ನನಗೆ ಬಹಳಷ್ಟು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆಮೇಲೆ ನಾನು ಕೂಡ ನಮ್ಮ ಶಿವನಗೌಡರು ಹೇಳ್ದಂಗೆ ಏನ್ ಮಾಡ್ತಾರೆ, ಈಗ ಔಟ್ಸೋರ್ಸ್ನವರು ಐವತ್ತು ಜನಕ್ಕೆ ಹೆಸರು ತಗೊಂಡು ಇಪ್ಪತ್ತೈದು ಜನ ಯೂಸ್ ಮಾಡ್ತಾರೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಅದಕ್ಕೆ ನಾವು ಇದು ಸಂಪೂರ್ಣವಾಗಿ ವಿಶೇಷವಾಗಿ ಸರ್ಕಾರದ ಔಟ್ಸೋರ್ಸ್ ಏನು ಏಜೆನ್ಸಿಗಳಿದಾವೆ ಈ ಕಾಂಟ್ರಾಕ್ಟ್ ಇಶ್ಯೂಸ್ನ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಜಿಲ್ಲೆಗಳಲ್ಲಿ ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಸೊಸೈಟಿ ಮುಖಾಂತರ ಇದು ಒಂದು ಮಾಡೆಲ್ ಸಭಾಧ್ಯಕ್ಷರೇ.
ಬೀದರ್ನಲ್ಲಿ ಇದೊಂದು ಬಹಳ ಸಕ್ಸಸ್ಫುಲ್ ಆಗಿ ಮಾಡಲಾಗಿ ನಡೆದಿದೆ. ಸೊ ನಾವು ಜಿಲ್ಲೆಗಳಲ್ಲಿ ಸೊಸೈಟಿಯನ್ನು ಮಾಡಿ, ಡಿ ಸಿ ಮುಖಾಂತರ ಸೊಸೈಟಿ ಹೆಡ್ನ ಮಾಡಿ ಈ ಔಟ್ಸೋರ್ಸ್ಗಳು ಅಲ್ಲಿಂದ ಮಾಡಿದ್ರೆ ಬಹಳಷ್ಟು ಬೆನಿಫಿಟ್ ಆಗತ್ತೆ. ಇದು ಔಟ್ಸೋರ್ಸ್ ಏಜೆನ್ಸಿಗಳಿಗೆ ಒಂದು ಕಡಿವಾಣ ಆಗ್ತದೆ ಅಂತ ಹೇಳಿ ಆಲ್ರೆಡಿ ಸರ್ಕಾರ ಹಂತದಲ್ಲಿದೆ, ಫೈನಾನ್ಷಿಯಲ್ ಅಪ್ರೂವಲ್ಗೆ ಹೋಗಿದೆ. ಮುಂದೆ ಅದು ಫೈನಾನ್ಷಿಯಲ್ ಅಪ್ರೂವಲ್ ಸಿಕ್ಕ ತಕ್ಷಣ ಇದು ಸೊಸೈಟಿಯನ್ನ ಹೊಸ ಪ್ರಕ್ರಿಯೆಯನ್ನು ಸೊಸೈಟಿ ಮುಖಾಂತರ ನಾವು ಔಟ್ಸೋರ್ಸ್ ಮಾಡಿ ಡಿ ಸಿ ನೇತೃತ್ವದಲ್ಲಿ ಇರ್ತಕ್ಕಂಥ ನಮ್ಮ ಸ- ಸಿಬ್ಬಂದಿಗಳು ಅವ್ರು ರಿಜಿಸ್ಟರ್ ಮಾಡ್ಕೋಬಹುದು. ಇನ್ನು ಮುಂದ್ಗಡೆ ಆ, ಜಿಲ್ಲೆ ಮುಖಾಂತರ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಗೆ ಒಂದು ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ವಿ.
Very good.
ತಮ್ಮ ಗಮನಕ್ಕೆ ಇರಲಿ ಅಂತ ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ.
Jayachandra T B ಅವರು, ಜಯಚಂದ್ರ, ಜಯಚಂದ್ರ ಫಿನಿ
ನಾನು ನಾನು ಒಂದೊಂದು ಸೆಕೆಂಡ್ ಅಧ್ಯಕ್ಷರೇ, ಇನ್ನು ಅಧ್ಯಕ್ಷರೇ, ಲಾಸ್ಟ್ ಅಧ್ಯಕ್ಷರೇ,
ಸರ್ಕಾರದಿಂದ ಏನ್ ನೀವು ಅಸಿಸ್ಟೆಂಟ್ಗಳಿಗೆ ಸ್ಯಾಲ್ರಿ ಕೊಡ್ತಿರಲ್ಲ, ಅದು ಮಿನಿಮಮ್ ವೇಜಸ್ಗಿಂತ ಕಡಿಮೆ ಇದೆ.
ಅಧ್ಯಕ್ಷರೇ, ಏನಿಲ್ಲ, ಏಜೆನ್ಸಿ ಮುಖಾಂತರ ತಾಗತಕ್ಕಂಥದ್ದನ್ನ ಬಂದ್ ಮಾಡಿ ಅದನ್ನ ಸರ್ಕಾರ ಯಾವ ರೀತಿ ಪೌರ ಕಾರ್ಮಿಕರ ನೇರವಾಗಿ ನೇಮಕ ಮಾಡ್ಕೊಂಡ್ರು ಅದೇ ರೀತಿ ಹಾಸ್ಪಿಟಲ್ ಅಲ್ಲಿ
ಆಯ್ತು. ಟಿ ಬಿ ಜಯಚಂದ್ರ ಅವರೇ, ಮಂತ್ರಿ ಅವರೇ,
ಸಭಾಧ್ಯಕ್ಷರೇ,
ಇರ್ತಕ್ಕಂಥದ್ದು ಇರ್ಬೋದು, ಹೊರಗಡೆ ನಮ್ಮ ಆಫೀಸಲ್ಲಿ ಇರ್ತಕ್ಕಂಥವ್ರನ್ನ
ಲಾಡ್ ಅವರು, ಸಂತೋಷ್.
ಮುನ್ನೂರ ಎಪ್ಪತ್ತೆರಡನೇ ಪ್ರಶ್ನೆಯನ್ನ ಕೃಷಿ ಸಚಿವರಲ್ಲಿ ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ ಅಧ್ಯಕ್ಷ.
ಏನು ಆರ್ನಳ್ಳಿ ರಾಮಸ್ವಾಮಿ ಅವರ.
ಉತ್ತರವನ್ನ ಒದಗಿಸಲಾಗಿದೆ.
ಅಧ್ಯಕ್ಷರೇ, ಫುಡ್ ಪಾರ್ಕ್ಗಳ ಪುನಶ್ಚೇತನದ ಬಗ್ಗೆ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಸಮಗ್ರವಾದಂಥ ಉತ್ತರವನ್ನು ಕೊಟ್ಟಿದ್ದಾರೆ. ಉತ್ತರವನ್ನು ಕೊಡಬೇಕಾದಾಗ ಇದು ಪರಿಹಾರ ಏನು ಅನ್ನೋದ್ರ ಬಗ್ಗೆ ನಾವು ಬಹಳ ಚಿಂತನೆ ಮಾಡಬೇಕಾಗಿರ್ತಕ್ಕಂಥದ್ದು. ನಾನು ಹಿಂದೆ ಕೃಷಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಪ್ರಾರಂಭ ಆಗಿದ್ದಂಥದ್ದು ಸುಮಾರು ಇಪ್ಪತ್ತೈದು ವರ್ಷ ಆದ ಮೇಲೂ ಕೂಡ ಪುನಶ್ಚೇತನಗೊಳ್ಳಿಲ್ಲ ಅವು. ಅದೇನಾಗಿದೆ ಅಂದರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತೇಳಿ ಆ ಕಾನ್ಸೆಪ್ಟಿನ ಹಿನ್ನೆಲೆಯಲ್ಲಿ ನಾವು ನಾಲ್ಕು ಪಾರ್ಕ್ಗಳನ್ನ ಮಾಡುವಂಥ ಕೆಲಸವನ್ನು ಮಾಡಿದ್ವಿ. ಯಾವ ಪಾರ್ಕ್ನಲ್ಲಿ ಯಾರು ಪ್ರೈವೇಟ್ನವರು ಪಾರ್ಟಿಸಿಪೇಟ್ ಮಾಡಿದ್ರೋ ಅವರೆಲ್ಲ ಕೂಡ ದಿವಾಳಿಗಳಾಗಿ ಹೋಗಿದ್ದಾರೆ. ಆ ಕಾರಣಕ್ಕೋಸ್ಕರ ನಾನು ಸಲಹೆ ಕೊಡ್ತಕ್ಕಂಥದ್ದು, ನಾನು ಕೆಲವು ಸಲಹೆ ಕೊಡಬೇಕು ಅಂತಿದ್ವಿ. ಅದಕ್ಕೆ ಮುಂಚೆನೆ ಮಂತ್ರಿಗಳು ಈಗ ಒಂದು ತಿಂಗಳಿಂದ ಈಗ ಸಚಿವ ಸಭೆಯನ್ನು ಕರೆದು ಆ ಸಭೆಯಲ್ಲಿ ಕೆಲವು ತೀರ್ಮಾನಗಳನ್ನು ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾದಂಥ ತೀರ್ಮಾನ ಅಂತ ಹೇಳಿದ್ರೆ ಇಂಡಿಯಾ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಅಂತಕ್ಕಂಥದ್ದು. ಭಾರತ ಸರ್ಕಾರನೂ ಕೂಡ ಇದಕ್ಕೆ ಉತ್ತೇಜನ ಕೊಡೋದಕ್ಕೋಸ್ಕರ ಅನೇಕ ರೀತಿಯಾದಂಥ ರೀತಿಯಾದಂಥ ರಿಯಾಯಿತಿಗಳನ್ನು ಕೊಡೋದಕ್ಕೆ ಮುಂದಾಗಿರ್ಬೇಕಾದಂಥ ಸಂದರ್ಭದಲ್ಲಿ ಅದನ್ನು ಬಳಸ್ಕೊಂಡು ಇವತ್ತು ಬರೀ ಸಭೆ ಮಾಡಿದ್ರೆ ಸಾಲದು, ಅದು ಅನುಷ್ಠಾನ ಆಗ್ತಕ್ಕಂಥ ರೀತಿಯಲ್ಲಿ ಫಾಲೋ ಅಪ್ ಆಕ್ಷನ್ ಆಗಬೇಕಾಗುತ್ತೆ ಅನ್ನೋದು ಒಂದು ಪ್ರಶ್ನೆ. ಇನ್ನೊಂದು ಬಹಳ ಮುಖ್ಯವಾಗಿ ಇದನ್ನ ನಾಲ್ಕು ಪಾರ್ಕ್ನವರು ಕರ್ಕೊಂಡು ಹೋದ್ರೆ ಅವರಲ್ಲಿರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ಇದೆಯಲ್ಲ, ಬಹುಶಃ ವರ್ಲ್ಡ್ ಕ್ಲಾಸ್ ಇನ್ಫ್ರಾಸ್ಟ್ರಕ್ಚರ್ ಕೂಡ ಇದೆ, ಆದರೂ ಕೂಡ ಇವತ್ತು ಅವರು ಸಕ್ಸಸ್ ಆಗ್ತಾ ಇಲ್ಲ. ಅದಕ್ಕೆ ಆ ನ್ಯೂನತೆ ಏನಿದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಂಡು ಭಾರತ ಸರ್ಕಾರದಲ್ಲಿ ಅದಕ್ಕೆ ಒಂದು ಕೇಂದ್ರದ ಮಂತ್ರಿಗಳನ್ನ ಕರ್ಕೊಂಡೋಗಿ ಅದಕ್ಕೆ ಹಣಕಾಸನ್ನು ತರ್ತಕ್ಕಂಥ ರೀತಿಯಲ್ಲಿ ಸಚಿವರು ಯೋಚನೆ ಮಾಡ್ತಾರ ಅಂತಕ್ಕಂಥ ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀನಿ.
ಮಾನ್ಯ ಅಧ್ಯಕ್ಷರೇ, ಅವರು ಹಿರಿಯ ಸದಸ್ಯರಿದ್ದಾರೆ, ಮಾಜಿ ಕೃಷಿ ಸಚಿವರಿದ್ದಾರೆ, ಈಗ ದೆಹಲಿಯ ಪ್ರತಿನಿಧಿನೂ ಇದ್ದಾರೆ ನಮ್ಮ ಸರ್ಕಾರದ ಪರವಾಗಿ. ಅವ್ರು ಹೇಳಿದಂಥ ಎಲ್ಲ ಸಲಹೆ ಸೂಕ್ತವಾಗಿದೆ. ಆದರೆ ನಾಲ್ಕು ಫುಡ್ ಪಾರ್ಕಿನಲ್ಲಿ ಒಂದು ಮಾತ್ರ ಮಾಲೂರಿನಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಸಕ್ಸಸ್ಫುಲ್ ಆಗಿದೆ, ಇನ್ನು ಮೂರು ಸಹ ಸ್ವಲ್ಪ ಸಮಸ್ಯೆ ನೆಲೆ ಇದೆ. ಆದರೆ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡೂ ಗ್ರ್ಯಾಂಟನ್ನು ನಾಲ್ಕು ನಾಲ್ಕು ಎಂಟು ಕೋಟಿಯನ್ನು ಕೊಟ್ಟು ಅದು ಸಕ್ಸಸ್ಫುಲ್ ಆಗಿಲ್ಲ. ಮತ್ತು ನಾವು ಮೂಲಭೂತ ಸೌಲಭ್ಯಕ್ಕೆ ಏನು ನಾವು ಸರ್ಕಾರ ಮಾಡಬೇಕಾಗಿತ್ತು ಅದನ್ನು ಮೊನ್ನೆ ನಾವು ಎಲ್ಲ ಇಲಾಖೆ ಅಧಿಕಾರಿಗಳು, ಡೆವಲಪ್ಮೆಂಟ್ ಕಮಿಷನರ್ನು ಕರೆದು ಮೀಟಿಂಗ್ ಮಾಡಿ ಅವರಿಗೆ ಏನು ಸೂಚನೆ ಕೊಡಬೇಕೋ ಕೊಟ್ಟಿದ್ದೀವಿ. ಮತ್ತು ಹೆಚ್ಚುವರಿಯಾಗಿ ನಾವು ಬೇರೆ ಎರಡು ಫುಡ್ ಪಾರ್ಕನ್ನು ಮಾಡಬೇಕು ಅಂತ ಇವತ್ತಿನ ಈಗಿನ ಇಂದಿನ ಬಜೆಟ್ನಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ, ವಿಜಯಪುರ ಮತ್ತು ಶಿವಮೊಗ್ಗ. ಅದನ್ನು ಸಹ ಸಕ್ಸಸ್ಫುಲ್ ಆಗಿ ನಾವು ಮಾಡುವಂಥ ಕೆಲಸವನ್ನ ವಿಜಯಪುರದಲ್ಲಿ ಮಾಡ್ತೀವಿ. ಮತ್ತು ಜಯಚಂದ್ರ ಅವರು ನಾನು ಇಬ್ಬರು ಒಟ್ಟಿಗೆ ಡೆಲ್ಲಿನಲ್ಲಿ ಅದರ ಮುಂಚಿತವಾಗಿ ಇಲ್ಲೂ ಒಂದು ಮೀಟಿಂಗ್ ಮಾಡಿ ದೆಹಲಿಯ ಮಂತ್ರಿಗಳನ್ನು ಭೇಟಿ ಮಾಡಿ ಇನ್ನೂ ಅಡಿಷನಲ್ ಆಗಿ ಏನು ಅವರಿಗೆ ಪ್ರೋತ್ಸಾಹ ಕೊಡಲಿಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ ನನಗೆ ನಿನ್ನೆ ಮಾತಾಡಿದಾಗ್ಲೂ. ಅದನ್ನ ನಾನು ಸಹ ಅವ್ರ ಜೊತೆಲಿ ಕೂತ್ಕೊಂಡು ಅವ್ರ ನಾಲ್ಕು ಜನದು ಕರೆದಿ ಅವರ ಪ್ರಾಬ್ಲಮ್ ಏನು, ಯಾಕೆ ಈ ಥರ ಅವ್ರು ಡಿಲೇ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಸಮೂ ಸಮಗ್ರವಾಗಿ ಚರ್ಚೆ ಮಾಡಿ, ಸೊ ನಮ್ಮಿಂದ ಏನಾದ್ರು ಆಗುವಂಥ ಸರ್ಕಾರದಿಂದ ಮಾಡುವಂಥ ಪ್ರೋತ್ಸಾಹ ಏನಿದ್ರೆ ಖಂಡಿತ ಮಾಡ್ತೀವಿ.
ಓಕೆ, ಈಗ ಲಿಖಿತ ಮೂಲಕ ಉತ್ತರ ಪ್ರಶ್ನೆಗಳು. ದರ್ಶನ್ ಪುಟ್ಟಣ್ಣಯ್ಯ ತಮ್ಮದು ನಾಳೆ ಕೊಡ್ತಾರೆ ಆಯ್ತಾ? ಲಿಖಿತ ಮೂಲಕ ಪ್ರಶ್ನೆ.
ಸನ್ಮಾನ್ಯ ಅಧ್ಯಕ್ಷರೇ, ತಮ್ಮ ಅಪ್ಪಣೆಯನ್ನು ಪಡೆದು ದಿನಾಂಕ ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಏಳನೇ ಪಟ್ಟಿಯಿಂದ ಸದನದಲ್ಲಿ ಲಿಖಿತ ಮೂಲಕ ಉತ್ತರಿಸುವ ಎರಡುನೂರ ಮೂವತ್ತು ಪ್ರಶ್ನೆಗಳ ಪೈಕಿ ನೂರ ಐವತ್ತು ಪ್ರಶ್ನೆಗಳ ಉತ್ತರಗಳನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.